ಹೊಲದಲ್ಲಿ ದೆವ್ವ. ರಂಗಯ್ಯ ಅವನ ಹೆಂಡತಿಯ ಜೊತೆ ಮಲ್ಲಿಕಾಪುರ ಅನ್ನುವ ಒಂದು ಚಿಕ್ಕ ಗ್ರಾಮಕ್ಕೆ ಬಂದಿದ್ದ. ರಂಗಯ್ಯ ಅವನ ಕೊನೆ ಕಾಲನ ಆ ಮಲ್ಲಿಕಾಪುರದಲ್ಲೇ ಬಾಳ್ಬೇಕು ಅಂತ ಅಂದ್ಕೊಂಡಿದ್ದ. ಆದ್ರಿಂದಾನೇ ಅವನು ಆ ಮಲ್ಲಿಕಾಪುರಕ್ಕೆ ಹೆಂಡತಿಯ ಜೊತೆ ಬಂದ.
ನಾನು ಹುಟ್ಟಿದ್ದು ಇದೇ ಊರಲ್ಲಿ. 10ನೇ ತರಗತಿ ತನಕ ನಾನು ಇಲ್ಲೇ ಓದಿದ್ದು. ಆ ನಂತರ ಸ್ಕಾಲರ್ಶಿಪ್ ಹಣದಲ್ಲಿ ಪಟ್ಟಣಕ್ಕೆ ಹೋಗಿ ಕಾಲೇಜು ಓದಿದೆ. ಇವಾಗ ಈ ಊರನ್ನು ನೋಡಿದರೆ ನನ್ನ ಚಿಕ್ಕ ವಯಸ್ಸಿನ ಜೀವನ ನೆನಪಾಗ್ತಿದೆ.
ನಾನು ಎಲ್ಲವನ್ನೂ ಗಮನಿಸ್ತಾ ಇದ್ದೀನಿ ರೀ. ನಾವು ಈ ಊರೊಳಗೆ ಕಾಲಿಟ್ಟಿದ ನಿಮಿಷದಿಂದ ನೀವು ತುಂಬಾ ಸಂತೋಷವಾಗಿದ್ದೀರಾ. ಹೌದಿವಾಗ ನಾವು ಎಲ್ಲಿರ್ತೀವಿ?
ನಾವು ಇವಾಗ ಈ ಊರಿನ ಶಾಲೆಯಲ್ಲಿ ವಿಶ್ರಾಂತಿ ತಗೊಳ್ಳೋಣ. ಆ ನಂತರ ನಮ್ಮ ಕೈಯಲ್ಲಿರುವ ಹಣದಲ್ಲಿ ಸ್ವಲ್ಪ ಹೊಲವನ್ನು ತಗೊಳ್ಳೋಣ. ಆ ಹೊಲದಲ್ಲಿ ಸಣ್ಣ ಗುಡಿಸಲನ್ನು ಹಾಕಿಕೊಂಡು ಹೀಗೆ ನಮ್ಮ ಜೀವನವನ್ನು ಆ ಹೊಲದಲ್ಲೇ ಕಳೆಯೋಣ.
ನಿಮ್ಮ ಆಲೋಚನೆ ನಿಜವಾಗ್ಲೂ ಚೆನ್ನಾಗಿದೆ ರೀ. ಯಾವಾಗ್ಲೂ ಆ ಪಟ್ಟಣದಲ್ಲಿ ಇದ್ದು ಇದ್ದು ಆ ವಾಹನಗಳ ಶಬ್ದ, ಆ ಮಲಿನ ಎಲ್ಲ ನೋಡಿ ನೋಡಿ ತುಂಬಾ ಬೇಜಾರಾಗ್ಬಿಟ್ಟಿದೆ. ಇರುವ ದಿನಗಳನ್ನಾದರೂ ಈ ಹಳ್ಳಿಯಲ್ಲಿ ಸಂತೋಷವಾಗಿ ಕಳಿಬೋದು.
ಹಾಗೆ ವನಜ ಹಾಗೂ ರಂಗಯ್ಯ ಆ ಊರಿನಲ್ಲಿರುವ ಶಾಲೆಯಲ್ಲಿ ವಿಶ್ರಾಂತಿ ತಗೊಳ್ತಿದ್ರು. ಆವಾಗ ಅಲ್ಲಿಗೆ ಬಂದ ಒಬ್ಬ ವ್ಯಕ್ತಿ ಅವ್ರ ಹತ್ರ ಈ ರೀತಿ ಕೇಳ್ದ.
ಯಾರು ನೀವು? ನಿಮ್ಮನ್ನು ಈ ಊರಲ್ಲಿ ನಾನು ನೋಡಲೇ ಇಲ್ವಲ್ಲ. ಈ ಶಾಲೆಯಲ್ಲಿ ನೀವೇನು ಮಾಡ್ತಿದ್ದೀರಾ? ಲೇ ಮಾಣಿಕ್ಯ, ನಾನು ಕಣೋ ರಂಗಯ್ಯ. ನಾವು ಚಿಕ್ಕದ್ರಲ್ಲಿ ಒಟ್ಟಿಗೆ ತಾನೇ ಓದಿದ್ದು, ಮರ್ತುಬಿಟ್ಟ ಏನು? ಲೇ ರಂಗ, ನೀನಾ? ನಿನ್ನ ಹೇಗೋ ಮರೆಯೋದು, ವಯಸ್ಸಾಯ್ತಲ್ವಾ, ಅದಕ್ಕೆ ಸರಿ ಕಣ್ಣು ಕಾಣ್ತಾ ಇಲ್ಲ. ಇದೋ ಇವಾಗ ನಿನ್ನ ನೋಡ್ತಾ ಇದ್ರೆ ನೀನೇ ರಂಗಯ್ಯ ಅಂತ ಗೊತ್ತಾಗ್ತಿದೆ. ಏನೋ ಹೀಗೆ ಬಂದಿದ್ಯಾ? ನೋಡಿದ್ರೆ ಎಲ್ಲ ವಸ್ತುಗಳು ತಂದಿರುವ ಹಾಗಿದೆ. ಹೌದು ಮಾಣಿಕ್ಯ, ನನಗಿವಾಗ ಪಟ್ಟಣದಲ್ಲಿ ಇರಲಿಕ್ಕೆ ಇಷ್ಟವಿಲ್ಲ. ಇನ್ಮುಂದೆ ಇಲ್ಲೇ ಇರ್ತೀನಿ. ತಕ್ಷಣ ಒಂದು ಹೊಲವನ್ನು ತಗೋಬೇಕು.
ಹಾಗೆ ರಂಗಯ್ಯ ಮಾಣಿಕ್ಯಂ ಹತ್ತಿರ ಹೇಳ್ದ. ಮಾಣಿಕ್ಯಂ ಅವ್ರಿಗೆ ಸಹಾಯ ಮಾಡಕ್ಕೆ ಸರಿ ಅಂತ ಹೇಳ್ದ.
ಇಲ್ಲಿ ನೋಡು ರಂಗಯ್ಯ, ಹೊಲ ಸಿಗುವವರೆಗೂ ನೀನು ನನ್ನ ಮನೇಲೇ ಇರು. ನಾನು ಕೂಡ ಈ ಊರಲ್ಲಿ ಒಂದು ಹೊಲವನ್ನು ತಗೊಂಡೆ. ಅಲ್ಲಿ ಒಂದು ಒಳ್ಳೆ ಮನೆ ಕಟ್ಟಿದ್ದೀನಿ. ನೀನು ನಿನ್ನ ಹೆಂಡತಿ ಆ ಮನೆಗೆ ಬನ್ನಿ. ಖಂಡಿತವಾಗಿ ಬರ್ತೀನಿ ಮಾಣಿಕ್ಯ.
ಹಾಗೆ ರಂಗಯ್ಯ ಮಾಣಿಕ್ಯಂ ಜೊತೆ ಸೇರಿ ಅವನ ಮನೆಗೆ ಹೋದ. ಹಾಗೆ ರಂಗಯ್ಯ ಹಾಗೂ ಮಾಣಿಕ್ಯಂ ಇಬ್ರು ಕೂಡ ಅವರ ಚಿಕ್ಕ ವಯಸ್ಸಿನ ಬಗ್ಗೆ ಮಾತಾಡ್ತಾ ಇದ್ರು.
ಏನಿದು ಮನೆ ಇಷ್ಟೊಂದು ಗಲೀಜಾಗಿದೆ, ಅಲ್ಲಲ್ಲಿ ಧೂಳುಗಳು ಇದೆ, ಅಲ್ಲಲ್ಲಿ ಬಲೆ ಕಟ್ಕೊಂಡಿದೆ.
ಇಂತಹ ಮನೆಯಲ್ಲಿ ಮಾಣಿಕ್ಯನವರು ಹೇಗಿರ್ತಾರೋ ಏನೋ.
ಹಾಗೆ ವನಜ ಆ ಮನೆಯೆಲ್ಲ ಕ್ಲೀನ್ ಮಾಡಕ್ಕೆ ಶುರು ಮಾಡಿದ್ರು. ಹಾಗೆ ಸ್ವಲ್ಪ ಸಮಯನೂ ಆಯ್ತು.
ಇಲ್ಲಿ ನೋಡಮ್ಮ ವನಜ, ಇವತ್ತು ನೀನೇ ಅಡುಗೆ ಮಾಡಮ್ಮ. ಪ್ರತಿದಿನ ನಾನೇ ಮಾಡ್ತೀನಿ. ಇವತ್ತು ನಿನ್ನ ಕೈ ರುಚಿ ನೋಡಬೇಕು ಅಂತ ಆಸೆ ಆಗ್ತಿದೆ.
ನಾನೇ ಅಡಿಗೆ ಮಾಡ್ತೀನಣ್ಣ, ನೀವು ವಿಶ್ರಾಂತಿ ತಗೊಳ್ಳಿ.
ಹಾಗಂತ ವನಜ ಅಡಿಗೆ ಮನೆಯೊಳಗಡೆ ಹೋದ್ಲು. ಪಾತ್ರೆಗಳಲ್ಲಿ ಕೂಡ ಧೂಳು ಕೂತ್ಕೊಂಡಿತ್ತು.
ಇವರೇನೋ ಪ್ರತಿದಿನ ಅಡಿಗೆ ಮಾಡುವ ರೀತಿ ಹೇಳಿದ್ರು. ಈ ಪಾತ್ರೆನ ನೋಡಿದ್ರೆ ಹಾಗೆ ಅನ್ಸ್ತಿಲ್ಲ. ಈ ಪಾತ್ರೆಗಳನ್ನ ನೋಡಿದ್ರೆ ಎಷ್ಟೋ ವರ್ಷಗಳು ಕಳೆದಿರುವ ಹಾಗಿದೆ. ಹೇಗೂ ಈ ಪಾತ್ರೆನ ಶುದ್ಧ ಮಾಡಿ ಆಮೇಲೆ ಅಡಿಗೆ ಮಾಡಬೇಕು.
ಹಾಗೆ ವನಜ ಮೊದಲು ಅಲ್ಲಿದ್ದ ಎಲ್ಲ ಪಾತ್ರೆಗಳನ್ನ ತೊಳೆದ್ಲು. ಆಮೇಲೆ ಅಡಿಗೆ ಕೆಲಸ ಶುರು ಮಾಡಿದ್ಲು. ಸ್ವಲ್ಪ ಸಮಯದಲ್ಲಿ ಅಡಿಗೆ ಕೆಲಸನೂ ಮುಗೀತು. ಆಮೇಲೆ ಮಾಣಿಕ್ಯಂ ಹಾಗೂ ರಂಗಯ್ಯನ ವನಜ ಹೋಗಿ ಊಟ ಮಾಡೋದಕ್ಕೋಸ್ಕರ ಕರೆದ್ಲು.
ಇಲ್ಲಿ ನೋಡು ರಂಗಯ್ಯ, ನೀನು ನಿನ್ನ ಹೆಂಡ್ತಿ ಆ ಬೆಡ್ರೂಮಲ್ಲಿ ಮನ್ಕೊಳ್ಳಿ, ನಾನು ಇಲ್ಲೇ ಹಾಲಲ್ಲಿ ಮನ್ಕೋತೀನಿ. ಸರಿ ಮಾಣಿಕ್ಯ, ನಾಳೆ ಬೆಳಿಗ್ಗೆ ನಾವಿಬ್ಬರು ಎದ್ದು ಹೊಲ ನೋಡಲಿಕ್ಕೆ ಹೋಗೋಣ. ಆದಷ್ಟು ಬೇಗ ಹೊಲ ತಗೋಬೇಕು. ಅರೇ, ಆ ವಿಷಯ ನೀನು ಬಿಟ್ಟಾಕು, ನಾನಿದ್ದೀನಲ್ವಾ, ನಿನಗೆ ಒಂದು ಒಳ್ಳೆ ಹೊಲ ಸಿಗುವಾಗೆ ಮಾಡ್ತೀನಿ.
ಹಾಗೆ ಮಾಣಿಕ್ಯಂ ಹೇಳಿದ್ರಿಂದ ರಂಗಯ್ಯ ಹಾಗೂ ವನಜ ಇಬ್ರು ರೂಮಲ್ಲಿ ಮಲ್ಕೊಂಡ್ರು. ಮಾಣಿಕ್ಯಂ ಹೊರಗಡೆ ಹಾಲಲ್ಲಿ ಬಂದು ಮಲ್ಕೊಂಡ. ಹಾಗೆ ಆ ದಿನ ರಾತ್ರಿನೂ ಕಳೀತು. ಮರುದಿನ ಬೆಳಗ್ಗೆ ಯಾರೋ ಕೆಲವರು ವ್ಯಕ್ತಿಗಳು ಬಂದು ಆ ಮನೆ ಬಾಗಿಲನ್ನ ತಟ್ಟಿದ್ರು.
ಯಾರೋ ಬಾಗಿಲು ತಟ್ತಿದ್ದಾರೆ, ಬಾ ವನಜ, ಯಾರು ಅಂತ ನೋಡೋಣ.
ಅಣ್ಣವರು ಅಲ್ಲೇ ಹಾಲಲ್ಲಿ ಮಲಗಿದ್ದಾರೆ ಅಲ್ವರಿ, ಮತ್ತ್ಯಾಕೆ ಅವರು ಹೋಗಿ ಬಾಗ್ಲನ್ನ ತೆಗ್ದೇ ಇಲ್ಲ?
ಬಹುಶಃ ಅವನು ಎದ್ದು ಹೊರಗಡೆ ಹೋಗಿರಬೇಕು.
ಹಾಗೆ ರಂಗಯ್ಯ ಹಾಗೂ ವನಜ ಇಬ್ರು ಕೂಡ ರೂಮಿಂದ ಹೊರಗಡೆ ಬಂದ್ರು. ಹಾಲಲ್ಲಿರ್ಬೇಕಾಗಿದ್ದ ಮಾಣಿಕ್ಯಂ ಅಲ್ಲಿಲ್ಲ. ಏನಪ್ಪಾ ಅಂತ ಅನ್ಕೊಂಡು ಇಬ್ರು ಬಾಗಿಲು ತೆರೆದು ಹೊರಗಡೆ ಬಂದ್ರು. ಆವಾಗ ವನಜ ಹಾಗೂ ರಂಗಯ್ಯನನ್ನ ನೋಡಿ ಎಲ್ರೂ ತುಂಬಾ ಆಶ್ಚರ್ಯಪಟ್ರು.
ನಾನು ಈ ಊರಿನ MLA, ನೀವ್ಯಾರು, ಇಲ್ಲಿಗ್ಯಾಕೆ ಬಂದ್ರಿ? ಓ, ನೀವು ಈ ಊರಿನ MLAನಾ? ನಾನು ರಂಗಯ್ಯ. ನಾನು ಇದೇ ಊರಲ್ಲಿ ಹುಟ್ಟಿ ಬೆಳೆದಿದ್ದು, ಇಲ್ಲೇ ಓದಿದ್ದು. ನಾನು ಇದೇ ಊರಲ್ಲಿ ಒಂದು ಮನೆ ಕಟ್ಕೊಂಡು ಆರಾಮವಾಗಿ ಇರಬೇಕು ಅಂತಲೇ ಈ ಊರಿಗೆ ಬಂದೆ. ಹೀಗೆ ಆಸ್ತಿ ತಗೊಳ್ಬೇಕು ಅಂತ ಬಂದಿರುವವರು ನೀವು ಯಾಕೆ ಈ ಹಳೆ ಮನೇಲಿದ್ದೀರಾ? ಇಲ್ಲಿಗೆ ನನ್ನ ಗೆಳೆಯ ಕರ್ಕೊಂಬಂದ, ಎಲ್ಲೋ ಹೊರಗಡೆ ಹೋಗಿದ್ದಾನೆ ಅನಿಸುತ್ತೆ. ಏನು ಮಾತಾಡ್ತಿದ್ದೀರಾ ನೀವು? ಗೆಳೆಯ ಕರ್ಕೊಂಬಂದ? ಯಾರದು? ನನ್ನ ಗೆಳೆಯನ ಹೆಸರು ಮಾಣಿಕ್ಯ. ಅವನೇ ನಮ್ಮನ್ನು ಇಲ್ಲಿಗೆ ಕರ್ಕೊಂಡು ಬಂದ.
ಹಾಗೆ ರಂಗಯ್ಯ ಹೇಳಿದನ್ನ ಕೇಳಿ ಅಲ್ಲಿದ್ದವರು ಎಲ್ರೂ ಕೂಡ ತುಂಬಾನೂ ಆಶ್ಚರ್ಯಪಟ್ರು.
ಏನು ಮಾತಾಡ್ತಿದ್ದೀರಾ ನೀವು? ನೀವು ಹೇಳುವ ಮಾಣಿಕ್ಯ ಸತ್ತೋಗಿ ಸುಮಾರು ವರ್ಷ ಆಯಿತು. ಅವ್ರು ತೀರ್ಕೊಂಡ್ಮೇಲೆ ಈ ಮನೆಗೆ ಬೀಗ ಹಾಕಿದ್ದೋ. ಯಾರೋ ಇಲ್ಲಿ ಸುತ್ತಾಡ್ತಿದ್ದಾರೆ ಅಂತ ವಿಷಯ ಗೊತ್ತಾಯಿತು, ಅದಕ್ಕೇನೆ ನಾವಿಲ್ಲಿಗೆ ಬಂದಿದ್ದು. ಏನು ಏನು ಮಾತಾಡ್ತಿದ್ದೀರಾ ನೀವು? ನಿನ್ನೆ ರಾತ್ರಿ ಮಾಣಿಕ್ಯ ನಮ್ಮ ಜೊತೆನೇ ಇದ್ದರು, ನಮ್ಮ ಜೊತೆ ಒಟ್ಟಿಗೆ ಊಟ ಮಾಡಿದ್ರು, ನಾವು ಕೂತ್ಕೊಂಡು ಮಾತಾಡ್ದೋ. ನೀವು ನೋಡಿದ್ರೆ ಅವನು ಸತ್ತೋದ ಅಂತ ಹೇಳ್ತಿದ್ದೀರಾ? ನಾವೇನು ಸುಳ್ಳು ಹೇಳ್ತಾ ಇಲ್ಲ. ನಿಜವಾಗ್ಲೂ ಮಾಣಿಕ್ಯ ಸತ್ತೋಗಿ ಸುಮಾರು ವರ್ಷಗಳು ಆಯಿತು. ನೀವಿಲ್ಲಿರೋದು ಒಳ್ಳೇದಲ್ಲ, ನಿಮ್ಮ ಪ್ರಾಣಕ್ಕೆ ಅಪಾಯ. ಮಾಣಿಕ್ಯ ಒಳ್ಳೆಯವನಲ್ಲ, ಅವನು ಜೀವಂತವಾಗಿದ್ದಾಗ ದೊಡ್ಡ ಕಳ್ಳ. ಹಾಗೆ ಕಳ್ಳತನ ಮಾಡಿದ ಹಣದಲ್ಲೇ ಈ ಮನೆಯನ್ನು ಕಟ್ಟಿದ್ದು. ಇವಾಗ ಕೂಡ ಊರಿನವರಿಗೆ ತೊಂದರೆಯನ್ನು ಕೊಡ್ತಿದ್ದಾನೆ.
ಹಾಗಂತ ಹೇಳಿ ಕಲ್ಯಾಣ್ ಅಲ್ಲಿಂದ ಹೋದ. ಅದನ್ನು ಕೇಳಿದ ರಂಗಯ್ಯ ಹಾಗೂ ವನಜ ಇಬ್ರಿಗೂ ತುಂಬಾನೇ ಭಯ ಆಯಿತು. ಆ ಮನೆಯಿಂದ ತಕ್ಷಣ ಹೊರಗಡೆ ಹೋಗ್ಬೇಕು ಅಂತ ಅವರಿಬ್ರು ಅನ್ಕೊಂಡು ವಸ್ತುಗಳನ್ನು ತೆಗೆಯೋದಕ್ಕೋಸ್ಕರ ಮನೆಯೊಳಗಡೆ ಹೋದ್ರು.
ರೀ, ನಾವು ತಂದಂತಹ ವಸ್ತುಗಳನ್ನೆಲ್ಲ ತೆಗ್ದಿಟ್ಬಿಟ್ಟೆ, ಆದ್ರೆ ನಾವು ತಂದಂತಹ ಹಣ ಮಾತ್ರ ಕಾಣ್ತಾ ಇಲ್ಲ ರೀ.
ಏನು ವನಜ, ಏನು ಹೇಳ್ತಾ ಇದೀಯಾ? ಹಣ ಕಾಣ್ತಿಲ್ವಾ? ಅದೇಗೆ ಕಾಣದೆ ಹೋಗುತ್ತೆ ಹೇಳು? 10 ಲಕ್ಷ ರೂಪಾಯಿ ಹಣ. ನಮ್ಮನ್ನು ಬಿಟ್ಟರೆ ಈ ಮನೆಯೊಳಗೆ ಯಾರೂ ಕೂಡ ಬರಲಿಲ್ವಲ್ಲ.
ನನಗೂ ಕೂಡ ಅದೇ ರೀ ಅರ್ಥ ಆಗ್ತಾ ಇಲ್ಲ. ಮನೆ ಎಲ್ಲ ಹುಡ್ಕಾಡ್ದೆ, ಆದ್ರೆ ನನಗೆ ಹಣ ಮಾತ್ರ ಎಲ್ಲೂ ಸಿಗ್ಲಿಲ್ಲ. ಬ್ಯಾಗ್ ಕೂಡ ಕಾಣ್ತಾ ಇಲ್ಲ ರೀ.
ಹಾಗೆ ರಂಗಯ್ಯ ವನಜ ಇಬ್ರು ಕೂಡ ತುಂಬಾ ಬೇಜಾರಿಂದ ಕಿಟಕಿಯಿಂದ ಹೊರಗಡೆ ನೋಡಿದ್ರು. ಆವಾಗ ಅಲ್ಲೇ ಇದ್ದ ಹೊಲದಲ್ಲಿ ಅವ್ರು ತಗೊಂಡ್ ಬಂದ ಬ್ಯಾಗ್ ಬಿದ್ದಿತ್ತು.
ಅರೇ ರೀ, ಅಲ್ಲಿ ನೋಡಿ, ನಾವು ತಂದಿದ್ದ ಬ್ಯಾಗು ಹೊಲದಲ್ಲಿ ಬಿದ್ದಿದೆ. ಬನ್ನಿ ಹೋಗಿ ತಗೊಂಬರೋಣ.
ಹಾಗಂತ ರಂಗಯ್ಯ ವನಜ ಇಬ್ರು ಕೂಡ ಅವರ ಬ್ಯಾಗ್ ತಗೊಳ್ಳೋದಕ್ಕೋಸ್ಕರ ಆ ಹೊಲಕ್ಕೆ ಹೋದ್ರು. ಆದ್ರೆ ಆ ಬ್ಯಾಗ್ ಹತ್ರ ಅವ್ರು ಹೋಗ್ತಾ ಇದ್ದಾಗ ಆ ಬ್ಯಾಗ್ ಅವರನ್ನ ಬಿಟ್ಟು ಸ್ವಲ್ಪ ದೂರ ದೂರ ಹೋಗ್ತಾ ಇತ್ತು. ಅದನ್ನ ನೋಡಿ ರಂಗಯ್ಯ ಹಾಗೂ ವನಜ ಇಬ್ರು ಕೂಡ ತುಂಬಾನೂ ಆಶ್ಚರ್ಯಪಟ್ರು. ಆಮೇಲೆ ಹೊಲದಲ್ಲಿದ್ದ ಬಾವಿಯ ಹತ್ರ ಹೋಗಿ ಆ ಬ್ಯಾಗ್ ಆ ಬಾವಿಯೊಳಗಡೆ ಬಿದ್ಬಿಡ್ತು.
ಏನಿದು, ಬ್ಯಾಗು ತನ್ನಷ್ಟಕ್ಕೆ ಬಂದು ಬಾವಿಯೊಳಗೆ ಹೋಯ್ತು? ಎಷ್ಟೋ ಕಷ್ಟಪಟ್ಟು ಸಂಪಾದನೆ ಮಾಡಿದ ಹಣ, ಆ ಹಣ ಇಲ್ದೋದ್ರೆ ನಾವು ಎಲ್ಲಿ ಹೋಗೋದು ಹೇಳು? ನಮ್ಮ ಮಕ್ಕಳು ಕೂಡ ನಮ್ಮನ್ನು ಹೊರಗಾಕ್ಬಿಟ್ರು. ಇವಾಗ ನಮಗೆ ಆ ದೇವರೇ ಗತಿ.
ಹಾಗಂತ ರಂಗಯ್ಯ ವನಜ ಇಬ್ರು ತುಂಬಾನೇ ಬೇಜಾರ್ ಮಾಡ್ಕೊಳ್ತಿದ್ರು. ರಾತ್ರಿ ಸಮಯನೂ ಆಯ್ತು. ಆವಾಗ ಮಾಣಿಕ್ಯಂನ ಆತ್ಮ ಅವ್ರ ಮುಂದ್ಗಡೆ ಬಂತು. ಮಾಣಿಕ್ಯಮ್ಮ ಆತ್ಮ ನೋಡಕ್ಕೆ ತುಂಬಾನು ಭಯಂಕರವಾಗಿತ್ತು.
ನಿನಗೆ ನಿಜವಾದ ವಿಷಯ ಗೊತ್ತಾಗೋಯ್ತು, ಆದರೂ ಪರವಾಗಿಲ್ಲ. ನಾನು ನಿಮ್ಮ ಜೊತೆ ಒಂದು ಕೋರಿಕೆಯನ್ನು ಇಡ್ತಾ ಇದ್ದೀನಿ. ನೀನು ಆ ಕೋರಿಕೆಯನ್ನು ನೆರವೇರಿಸ್ತೀಯಾ?
ಏನದು ಮಾಣಿಕ್ಯ ಕೋರಿಕೆ? ನೀನು ಏನು ಕೇಳಿದ್ರೂ ನಾನು ಮಾಡಲಿಕ್ಕೆ ಸಿದ್ಧವಾಗಿದ್ದೀನಿ. ದಯವಿಟ್ಟು ನನ್ನ ಹೆಂಡ್ತಿನ ಬಿಟ್ಬಿಡು. ನಿನ್ನ ಕೋರಿಕೆಯನ್ನು ನೆರವೇರಿಸುವ ಜವಾಬ್ದಾರಿ ನಂದು. ಎಷ್ಟೋ ವರ್ಷಗಳಿಂದ ಈ ಹೊಲದಲ್ಲಿ ಸುತ್ತಾಡ್ತಾ ಇದ್ದೀನಿ, ನನಗೆ ಅಂತ ಯಾರೂ ಇಲ್ಲ. ನೀನು ಕೂಡ ಆ ಬಾವಿಗೆ ಬಿದ್ದು ಆತ್ಮಹತ್ಯೆ ಮಾಡ್ಕೋ, ಆವಾಗ ನೀನು ನನ್ನ ಜೊತೆಲೇ ಇರ್ತೀಯ. ಏನು ಮಾತಾಡ್ತಿದ್ದೀಯ ಮಾಣಿಕ್ಯ ನೀನು? ನೀನು ಇಂಥವನು ಅಂತ ನಾನು ಅಂದ್ಕೊಂಡಿರಲಿಲ್ಲ. ದಯವಿಟ್ಟು ನಮ್ಮನ್ನು ಬಿಟ್ಬಿಡು, ನಾವು ಇಲ್ಲಿಂದ ಎಲ್ಲಿಯಾದರೂ ಹೋಗ್ಬಿಡ್ತೀವಿ.
ಹಾಗೆ ರಂಗಯ್ಯ ಎಷ್ಟೇ ಹೇಳಿದ್ರೂ ಮಾಣಿಕ್ಯಂ ಕೇಳಲೇ ಇಲ್ಲ. ಅವನು ರಂಗಯ್ಯನ ಕುತ್ತಿಗೆಯನ್ನ ಗಟ್ಟಿಯಾಗಿ ಹಿಡ್ಕೊಂಡ. ಆವಾಗ ವೆಂಕಟೇಶ್ವರ ಸ್ವಾಮಿಯ ಭಕ್ತೆಯಾದ ವನಜ ತಕ್ಷಣ ಮನೆಯೊಳಗಡೆ ಹೋದ್ಲು. ಅಲ್ಲಿರುವ ವೆಂಕಟೇಶ್ವರ ಸ್ವಾಮಿ ಮುಂದ್ಗಡೆ ಕೂತ್ಕೊಂಡು ಅವಳು ಕೈ ಮುಗ್ದು ಸ್ವಾಮಿಯ ಹತ್ತಿರ ಈ ರೀತಿ ಬೇಡ್ಕೊಂಡ್ಲು.
ಸ್ವಾಮಿ, ನಾವಿವಾಗ ತುಂಬಾ ಕಷ್ಟದಲ್ಲಿದ್ದೀವಿ. ನಿಮ್ನ ಬಿಟ್ರೆ ಈ ಕಷ್ಟದಿಂದ ನಮ್ನ ಯಾರಿಂದಲೂ ಹೊರಗೆ ತರಕ್ಕಾಗಲ್ಲ. ನಾನ್ ನಿಮ್ನ ಕೈ ಮುಗ್ದು ಕೇಳ್ಕೊತೀನಿ, ನಮ್ನ ಈ ಕಷ್ಟದಿಂದ, ಈ ದೆವ್ವದ ಕಾಟದಿಂದ ನೀವೇ ಕಾಪಾಡ್ಬೇಕು ಸ್ವಾಮಿ.
ಹಾಗಂತ ವನಜ ವೆಂಕಟೇಶ್ವರ ಸ್ವಾಮಿಯ ಹತ್ತಿರ ಬೇಡ್ಕೊಂಡ್ಲು. ತಕ್ಷಣ ವೆಂಕಟೇಶ್ವರ ಸ್ವಾಮಿ ಮಾಣಿಕ್ಯ ಮುಂದ್ಗಡೆ ಬಂದ್ರು. ಆವಾಗ ಆ ಬೆಳಕು ನೋಡಿ ಮಾಣಿಕ್ಯಂನಿಂದ ತಡ್ಕೊಳಕ್ಕಾಗ್ಲಿಲ್ಲ.
ಬದುಕಿರುವಾಗ ಎಷ್ಟೋ ಜನರಿಗೆ ತೊಂದರೆಯನ್ನು ಕೊಟ್ಟಿದ್ದೀಯ, ಆ ನಂತರನೂ ನಿನ್ನ ಬುದ್ಧಿ ಬದಲಾಗಲಿಲ್ಲ. ನಿನ್ನಂಥವರಿಗೆ ಶಿಕ್ಷೆಯನ್ನು ಕೊಡಲೇಬೇಕು.
ಹಾಗಂತ ವೆಂಕಟೇಶ್ವರ ಸ್ವಾಮಿ ಅವರ ವಿಷ್ಣು ಚಕ್ರದಿಂದ ಮಾಣಿಕ್ಯಂ ತಲೆನ ಕಡಿದ್ರು. ಸ್ವಲ್ಪ ಸಮಯದಲ್ಲಿ ಮಾಣಿಕ್ಯಂ ದೇಹ ಅಲ್ಲಿ ಸುಟ್ಟು ಬೂದಿಯಾಯಿತು.
ತುಂಬ ಧನ್ಯವಾದಗಳು ಸ್ವಾಮಿ. ನೀವು ಮಾತ್ರ ಇಲ್ಲದಿದ್ದರೆ ಇವತ್ತು ನನ್ನ ಪ್ರಾಣ ಹೋಗ್ತಾ ಇತ್ತು. ಅಪಾಯದಿಂದ ನಮ್ಮನ್ನು ಕಾಪಾಡಿದ್ರಿ. ನಿಮಗೆ ಎಷ್ಟು ಧನ್ಯವಾದಗಳು ಹೇಳಿದ್ರೂ ಸಾಕಾಗಲ್ಲ.
ಹಾಗೆ ರಂಗಯ್ಯ ಹಾಗೂ ವನಜ ಇಬ್ರು ಕೂಡ ವೆಂಕಟೇಶ್ವರ ಸ್ವಾಮಿಗೆ ಧನ್ಯವಾದ ತಿಳಿಸಿದ್ರು. ವೆಂಕಟೇಶ್ವರ ಸ್ವಾಮಿ ಅವರನ್ನ ಆಶೀರ್ವಾದ ಮಾಡಿ ಅವ್ರು ಕಳ್ಕೊಂಡ ಹಣನ ಅವ್ರಿಗೆ ವಾಪಸ್ ಕೊಟ್ರು. ಆಮೇಲೆ ವೆಂಕಟೇಶ್ವರ ಸ್ವಾಮಿ ಅಲ್ಲಿಂದ ಮಾಯವಾದ್ರು. ಒಂದು ಚಿಕ್ಕ ಊರಿನಲ್ಲಿ ವಾಣಿ, ವೇಣು ಅನ್ನುವ ಇಬ್ರು ಅಕ್ಕ ತಮ್ಮ ಬಾಳ್ತಾ ಇದ್ರು. ಅವರಿಬ್ರು ಅನಾಥರು. ಅವ್ರ ಮನೆಯಲ್ಲಿ ಒಂದು ಹಸು ಮಾತ್ರ ಇತ್ತು. ಅವ್ರ ತಂದೆ ತಾಯಿ ತೀರ್ಕೊಂಡಿದ್ರಿಂದ ಅವರಿಬ್ರು ಆ ಹಸುವನ್ನು ನಂಬಿ ಜೀವನ ಬಾಳ್ತಾ ಇದ್ರು. ಆ ಹಸು ಅಂದ್ರೆ ಅವರಿಬ್ರಿಗೂ ತುಂಬಾನು ಇಷ್ಟ. ತುಂಬಾ ಪ್ರೀತಿಯಿಂದ ಆ ಹಸುನ ಅವರು ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಹಾಗೆ ಯಾರನ್ನೂ ನಂಬದೆ ಆ ಹಸುನ ನೋಡ್ಕೊಂಡು ಆ ಹಸು ಕೊಡುವ ಹಾಲನ್ನ ಮಾರಿ ಅವರಿಬ್ರು ಹಣ ಸಂಪಾದನೆ ಮಾಡಿ ಬಾಳ್ತಾ ಇದ್ರು. ಅಕ್ಕ ತಮ್ಮ ಇಬ್ರು ಒಬ್ರ ಮೇಲೆ ಇನ್ನೊಬ್ರು ತುಂಬಾ ಪ್ರೀತಿ ಇಟ್ಕೊಂಡಿದ್ರು. ಪ್ರತಿದಿನ ಸಂಪಾದನೆ ಮಾಡುವ ಹಣದಲ್ಲಿ ಅವ್ರಿಗೆ ಎಷ್ಟ್ ಬೇಕೋ ಅಷ್ಟು ಹಣನ ಮಾತ್ರ ಖರ್ಚು ಮಾಡಿ ಉಳಿದ ಹಣನ ಅವರು ಸ್ವಲ್ಪ ಸ್ವಲ್ಪ ತೆಗ್ದಿಡ್ತಾ ಇದ್ರು. ದಿನ ಹಸುನ ಕಾಡಿಗೆ ಕರ್ಕೊಂಡು ಹೋಗಿ ಅದಕ್ಕೆ ಬೇಕಾಗಿರುವ ಹುಲ್ಲು ತಗೊಂಡ್ ಬಂದು ಹಾಕಿ ಸಂತೋಷವಾಗಿ ನೋಡ್ಕೊಳ್ತಿದ್ರು. ವಾಣಿ ಹಾಗೂ ವೇಣು ಇಬ್ರು ಬೆಳಗಿನ ಎದ್ದು ಮನೆ ಕೆಲಸ ಎಲ್ಲಾನು ಸೇರಿ ಇಬ್ರೂನು ಮಾಡ್ತಾ ಇದ್ರು.
ವಾಣಿ ಹಾಲ್ ಕರಿತಾ ಇದ್ಲು, ವೇಣು ಹಸುವಿಗೆ ಹುಲ್ ಹಾಕ್ತಾ ಇದ್ದ. ಆಮೇಲೆ ವೇಣು ಊರೊಳಗಡೆ ಹಾಲ್ ಮಾರಿ ಹಣನ ಮನೆಗ್ ತಗೊಂಡ್ ಬರ್ತಿದ್ದ. ಹಾಗೆ ತಗೊಂಡ್ ಬಂದ ಹಣನ ಅವನು ವಾಣಿ ಹತ್ರ ಕೊಡ್ತಾ ಇದ್ದ. ವಾಣಿ ಆ ಹಣದಲ್ಲಿ ಮನೆಗೆ ಏನೇನ್ ಬೇಕೋ ಎಲ್ಲ ಖರ್ಚಿಗೂ ಹಣ ತಗೊಂಡು ಆಮೇಲೆ ಉಳಿದಿದ್ದನ್ನ ತೆಗ್ದಿಡ್ತಾ ಇದ್ಲು.
ಅಕ್ಕ, ಯಾವಾಗಲೂ ಹಣವನ್ನು ಕೂಡಿಡ್ತೀಯಲ್ಲ, ಆ ಹಣದಲ್ಲಿ ಏನು ಮಾಡ್ತೀಯಕ್ಕ?
ಹಣ ಜಾಸ್ತಿ ಆದ್ಮೇಲೆ ನಾನು ನಿನ್ನ ಓದಿಸ್ತೀನಿ.
ಅಕ್ಕ ಬೇಡಕ್ಕ, ನೀನು ಚೆನ್ನಾಗಿ ಓದು, ನಾನು ಕಷ್ಟಪಟ್ಟು ದುಡಿತೀನಿ.
ಪರವಾಗಿಲ್ಲ ಕಣೋ, ನನಗೆ ನೀನು ಓದೋದೇ ಮುಖ್ಯ, ನನಗೆ ವಿದ್ಯಾಭ್ಯಾಸ ಬೇಡ.
ಹಾಗೆ ವಾಣಿ ತನ್ನ ತಮ್ಮನನ್ನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ಲು. ಹಾಗೆ ಸುಮಾರು ದಿನಗಳು ಅವರು ಸಂತೋಷವಾಗಿ ಬಾಳ್ತಾನೆ ಇದ್ರು. ಒಂದಿನ ಅವರು ಬೆಳಗಿನ ಎದ್ದು ಹಾಲ್ ಕರೀದಕ್ಕೋಸ್ಕರ ಹಸು ಹತ್ರ ಹೋಗಿ ನೋಡಿದ್ರೆ ಹಸು ಹಾಲ್ ಕರೀಲೇ ಇಲ್ಲ. ಅದನ್ ನೋಡಿ ಅವರಿಬ್ರಿಗೂ ತುಂಬಾನು ಬೇಜಾರಾಯ್ತು.
ಅಕ್ಕ, ಹಸು ಹಾಲು ಕೊಡ್ತಾ ಇಲ್ಲ.
ಏನೋ ಕಣೋ, ನನಗೂ ಗೊತ್ತಿಲ್ಲ. ನಮ್ಮ ಹಸುಗೆ ಮೈಗೆ ಹುಷಾರಿಲ್ವಾ?
ಏನೋ ಅಕ್ಕ, ಡಾಕ್ಟ್ರ ಹತ್ರ ಕರ್ಕೊಂಡೋಗೋಣ.
ಆ ಸರಿ ಕಣೋ, ನಾನು ಕೂಡಿಟ್ಟ ಹಣ ಇದೆಯಲ್ಲ ಅದನ್ನ ತಗೊಂಬ. ಹಸು ಚೆನ್ನಾಗಿದ್ರೆ ತಾನೇ ನಮಗೂ ಹಣ ಕೂಡಿಡಕ್ಕಾಗೋದು. ನಿನ್ನ ಆಮೇಲೆ ಓದಿಸ್ತೀನಿ.
ನಾನು ಓದದಿದ್ರೂ ಪರವಾಗಿಲ್ಲ, ನಮ್ಮ ಹಸು ಚೆನ್ನಾಗಿರಬೇಕು.
ಹಾಗೆ ವೇಣು ಹೋಗಿ ಕೂಡಿಟ್ಟ ಹಣನ ತಗೊಂಡ್ ಬಂದ. ಅವರಿಬ್ರು ತುಂಬಾನೇ ಭಯದಲ್ಲಿ ಹಸುನ ಕರ್ಕೊಂಡು ಡಾಕ್ಟರ್ ಹತ್ರ ಹೋದ್ರು. ಡಾಕ್ಟರ್ ಮುಂದ್ಗಡೆ ಅವರು ತುಂಬಾ ಬೇಜಾರಲ್ಲಿ ನಿಂತ್ಕೊಂಡಿದ್ರು.
ಏನಾಯ್ತಮ್ಮ, ಇಬ್ಬರು ಚಿಂತೆಯಲ್ಲಿದ್ದೀರಾ?
ಡಾಕ್ಟರ್, ನಮ್ಮ ಹಸುಗೆ ಏನಾಯ್ತು ಅಂತ ನೋಡಿ.
ವಿಷಯ ಏನು ಅಂತ ಹೇಳಿ. ನಮ್ಮ ಹಸು ಹಾಲು ಕೊಡ್ತಾ ಇಲ್ಲ, ನಿನ್ನೆ ತನಕ ಚೆನ್ನಾಗಿತ್ತು, ಇವತ್ತು ಏನಾಯ್ತು ಅಂತ ಗೊತ್ತಿಲ್ಲ. ಸರಿ ಸರಿ, ನೀವೇನು ಚಿಂತೆ ಮಾಡಬೇಡಿ, ನಾನು ನೋಡ್ತೀನಿ.
ಡಾಕ್ಟರ್ ಹಸುನ ಚೆಕ್ ಮಾಡಿ ನೋಡಿದ್ರು. ಮಕ್ಳು ಬೇಜಾರಲ್ಲಿದ್ದಾಗ ಡಾಕ್ಟರ್ ಮಾತ್ರ ನಗಾಡ್ತಾ ಇದ್ರು.
ಏನಾಯ್ತು ರೀ, ಹಾಗೆ ನಗ್ತಾ ಇದ್ದೀರಾ?
ಅಯ್ಯೋ, ಏನೂ ಇಲ್ಲ, ನಿಮ್ಮ ಹಸುಗೆ ಏನೂ ಆಗಿಲ್ಲ. ಹಸು ಗರ್ಭಿಣಿಯಾಗಿದೆ, ಅದಕ್ಕೆ ಹಾಲು ಕೊಡಲಿಲ್ಲ.
ಹೌದಾ? ಅಯ್ಯೋ ದೇವ್ರೆ, ನಮ್ಮ ಹಸುಗೆ ಏನೋ ಆಗ್ಬಿಡ್ತು ಅನ್ಕೊಂಡೆ.
ಅದು ಏನೂ ಆಗಿಲ್ಲ, ನೀವಿಬ್ಬರು ಭಯಪಡಬೇಡಿ. ಹಸುನ ಚೆನ್ನಾಗಿ ನೋಡ್ಕೊಳ್ಳಿ. ಹಾಂ, ಚೆನ್ನಾಗಿ ನೋಡ್ಕೋತೀವಿ. ಹಸುನ ನೋಡಿದ್ದಕ್ಕೆ ನಿಮಗೆ ಎಷ್ಟು ಫೀಸ್ ಕೊಡಬೇಕು? ಅಯ್ಯೋ, ಅದೆಲ್ಲ ಏನು ಬೇಡ, ಇಷ್ಟಕ್ಕೆಲ್ಲ ಯಾಕೆ ಹಣ? ನಿಮ್ಮ ಹಸುವನ್ನು ಚೆನ್ನಾಗಿ ನೋಡಿಕೊಂಡ್ರೆ ಅಷ್ಟೇ ಸಾಕು.
ಹಾಗಂತ ಹೇಳಿದ್ರಿಂದ ಅವರಿಬ್ರು ಆ ಹಸುನ ಕರ್ಕೊಂಡು ಅವರ ಮನೆಗೆ ಹೋದ್ರು. ಹಸು ಇವಾಗ ಗರ್ಭಿಣಿಯಾಗಿರೋದ್ರಿಂದ ಅವರಿಬ್ರು ಖುಷಿಯಾಗಿ ಹಸುನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಿದ್ರು.
ಅಕ್ಕ, ನಮ್ಮ ಹಸುವಿಗೆ ಇರಲಿಕ್ಕೆ ಸರಿಯಾದ ಜಾಗ ಕೂಡ ಇಲ್ಲ, ಹಸು ಬೇರೆ ಗರ್ಭಿಣಿಯಾಗಿದೆ.
ಹೌದು ತಮ್ಮ, ಸರಿ, ಹಸುಗೆ ಸಣ್ಣ ಚಪ್ಪರ ಹಾಕೋಣ.
ಸರಿ ಅಕ್ಕ, ಬನ್ನಿ ಕಟ್ಟೋಣ. ಇವಾಗ ಕಟ್ಟಿದ್ರೆ ಆ ಚಪ್ಪರ ತುಂಬ ದಿನ ಇರುತ್ತೆ.
ಆ ಹೌದು ಕಣೋ, ಹಸುಗೆ ಹುಟ್ಟುವ ಮಗು ಕೂಡ ಚೆನ್ನಾಗಿರ್ಬೇಕು.
ಹಾಗೆ ಅವರಿಬ್ರು ತುಂಬಾನೇ ಕಷ್ಟಪಟ್ಟು ಹಸುಗೋಸ್ಕರ ಒಂದು ಚಪ್ರನ ಹಾಕಿದ್ರು. ಹಸು ಕಷ್ಟಪಡದೆ ಇರ್ಬೇಕು ಅನ್ನೋದಕ್ಕೋಸ್ಕರ ಅಡವಿಗೆ ಹೋಗಿ ಅವರೇ ಹುಲ್ಲು ತಗೊಂಡ್ ಬಂದು ತಿನ್ನಕ್ಕೆ ಕೊಡ್ತಾ ಇದ್ರು. ಹಾಗೆ ಹಸುನ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು. ಆದ್ರೆ ಹಸು ಇವಾಗ ಹಾಲು ಕೊಡೋದಿಲ್ಲ ಅನ್ನೋದ್ರಿಂದ ಅವ್ರಿಗೆ ಬರ್ತಾ ಇದ್ದ ಆ ಹಣ ಬರ್ತಿರ್ಲಿಲ್ಲ.
ಏನಾಯ್ತಕ್ಕ, ಹಾಗೆ ಇದ್ದೀಯಾ?
ಮನೆಯಲ್ಲಿ ಹಣ ಇಲ್ವಲ್ಲ ಕಣೋ. ನಾವು ಹಾಲು ಮಾರಿದ್ರೆ ನಮಗೆ ಪ್ರತಿದಿನ ಹಣ ಬರುತ್ತೆ. ಆದ್ರೆ ಇವಾಗ ಹಸು ಗರ್ಭವಾಗಿದೆ, ನಮಗೆ ಯಾವ ಖರ್ಚಿಗೂ ಹಣ ಇಲ್ವಲ್ಲ, ಏನ್ ಮಾಡೋದು?
ಹೌದಲ್ವಾ, ನಮ್ಮ ಹತ್ರ ಇರೋ ಹಣ ಇದಕ್ಕೆ ಸರಿಯಾಗುತ್ತೆ.
ಸರಿ ಕಣೋ, ಸ್ವಲ್ಪ ದಿನ ನೋಡೋಣ.
ಹಾಗಂತ ಇಬ್ರು ಅಂದ್ಕೊಂಡ್ರು. ಅದೇ ಊರಿನಲ್ಲಿ ಗಿರಿ ಅನ್ನುವ ಒಬ್ಬ ಮಾಂಸದಂಗಡಿಯವನು ಇದ್ದ. ಅವನು ಊರೊಳಗಡೆ ಹೋಗ್ತಾ ಇದ್ದಾಗ ಆ ಮಕ್ಳು ಮನೆ ಮುಂದ್ಗಡೆ ಇದ್ದ ಗರ್ಭಿಣಿ ಹಸುವನ್ನ ನೋಡ್ದ. ಅದನ್ನ ನೋಡಿ ಅವನ ಮನ್ಸಲ್ಲಿ ಈ ರೀತಿ ಅನ್ಕೊಂಡ.
ಈ ಹಸು ತುಂಬ ಚೆನ್ನಾಗಿದೆ. ಇದನ್ನು ಎತ್ಕೊಂಡೋಗಿ ಕೊಂದು ಮಾಂಸ ಮಾಡಿ ಮಾರಿದರೆ ಒಳ್ಳೆ ಹಣ ಸಂಪಾದನೆ ಮಾಡ್ಬೋದು. ಈ ಮನೇಲಿ ಮಕ್ಕಳನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ. ನನ್ನ ಏನೂ ಕೇಳೋಕ್ಕಾಗಲ್ಲ. ಹೇಗಾದರೂ ಎತ್ಕೊಂಡು ಹೋಗ್ಬಿಡ್ಬೇಕು. ನೋಡಲಿಕ್ಕೆ ಕೂಡ ಹಸು ತುಂಬ ಚೆನ್ನಾಗಿದೆ.
ಹಾಗಂತ ಅನ್ಕೊಂಡ. ಹೇಗಾದ್ರೂ ಮಾಡಿ ಆ ಹಸುನ ಎತ್ಕೊಂಡು ಹೋಗ್ಬೇಕು ಅಂತ ಅನ್ಕೊಂಡು ಅಲ್ಲಿಂದ ಹೋದ. ಹೀಗಿರುವಾಗ ಆ ದಿನ ರಾತ್ರಿಯ ಸಮಯ ಮಕ್ಕಳು ಹಸುಗೋಸ್ಕರ ಹುಲ್ಲು ಹಾಗೂ ನೀರನ್ನ ಇಟ್ಬಿಟ್ಟು ಅವ್ರ ಮನೆಯೊಳಗಡೆ ಹೋಗಿ ಮಲಗಿದ್ರು. ಅರ್ಧರಾತ್ರಿಯ ಸಮಯ ಗಿರಿ ಅಲ್ಲಿಗೆ ಬಂದ. ಅಲ್ಲಿ ಯಾರೂ ಇಲ್ಲ ಅನ್ನೋದ್ರಿಂದ ಹಸುವಿನ ಹಗ್ಗನ ಬಿಚ್ತಾ ಇದ್ದ. ಆವಾಗ ಹಸು ಜೋರಾಗಿ ಕಿಚ್ಚಾಡಿತು. ಮಕ್ಕಳು ಒಳ್ಳೆ ನಿದ್ರೆಯಲ್ಲಿ ಇದ್ದಿದ್ರಿಂದ ಅವರಿಗೆ ಹಸು ಕಿಚ್ಚುವ ಶಬ್ದ ಕೇಳಲಿಲ್ಲ. ಗಿರಿ ಹಸುನ ಎಳ್ಕೊಂಡು ಅಲ್ಲಿಂದ ಹೋದ. ಆವಾಗ ಗಿರಿ ಅವನ್ ಮನ್ಸಲ್ಲಿ,
ಹಬ್ಬ, ತುಂಬ ಕಷ್ಟಪಡದೆ ಹಸು ಕೈಗೆ ಸಿಕ್ತು. ನಾಳೆ ಬೆಳಿಗ್ಗೆನೆ ಇದನ್ನ ಕಡ್ದು ಮಾಂಸ ಮಾರಿದ್ರೆ ಒಳ್ಳೆ ಹಣ ಸಿಗುತ್ತೆ. ಕಾಡೊಳಗಡೆ ಕರ್ಕೊಂಡೋಗ್ಬಿಡ್ತೀನಿ, ಅವಾಗ ಅವ್ರು ಹುಡುಕಿದ್ರೆ ಸಿಗಲ್ಲ.
ಹಾಗಂತ ಅನ್ಕೊಂಡ. ಹಾಗೆ ಆ ದಿನ ರಾತ್ರಿನೂ ಕಳೀತು. ಮರುದಿನ ಬೆಳಗ್ಗೆ ಮಕ್ಳಿಬ್ರು ಎದ್ದು ಹೊರಗಡೆ ಬಂದು ನೋಡಿದ್ರು. ಆವಾಗ ರಾತ್ರಿ ಕಟ್ಹಾಕಿದ್ದ ಹಸು ಅಲ್ಲಿ ಇಲ್ಲ. ಇಬ್ರಿಗೂ ತುಂಬಾನು ಭಯ ಆಯ್ತು. ಆ ಕಡೆ ಈ ಕಡೆ ಹುಡುಕಿದ್ರು, ಎಲ್ಲ ಕೂಡ ಹಸು ಅವ್ರಿಗೆ ಸಿಗ್ಲಿಲ್ಲ.
ಅಕ್ಕ, ರಾತ್ರಿ ಹಸುವನ್ನ ಚೆನ್ನಾಗಿ ಕಟ್ಟಿದ್ದೆ ತಾನೆ?
ಗಟ್ಟಿಯಾಗಿ ಕಟ್ಟಿದೆ ಕಣೋ, ಅದು ಎಲ್ಲೂ ಹೋಗಲ್ಲಲ್ಲ, ಎಲ್ಲಿ ಹೋಗಿರುತ್ತೆ?
ಏನಾಯ್ತೋ ಏನೋ, ಬಾ ಊರೊಳಗೋಗಿ ನೋಡೋಣ.
ಸರಿ, ನೀನೊಂದ್ ಕಡೆ ಹೋಗು, ನಾನೊಂದ್ ಕಡೆ ಹೋಗ್ತೀನಿ.
ಹಾಗೆ ಇಬ್ರು ಊರೊಳಗಡೆ ಹೋಗಿ ಎಲ್ಲರ ಹತ್ರನೂ ಹಸು ಬಗ್ಗೆ ವಿಚಾರಿಸ್ತಾ ಇದ್ರು. ಆದ್ರೆ ಯಾರೂ ಹಸುನ ನೋಡಿಲ್ಲ ಅನ್ನೋದ್ರಿಂದ, ಹುಡುಕಿ ಹುಡುಕಿ ಹಸು ಸಿಗ್ಲಿಲ್ಲ ಅನ್ನೋದ್ರಿಂದ ತುಂಬಾನು ಸುಸ್ತಾಗಿ ಅವರಿಬ್ರು ಕೂಡ ಮನೆಗೆ ವಾಪಸ್ ಬಂದ್ರು.
ಅಕ್ಕ, ಎಲ್ಲಿಯಾದ್ರೂ ಹಸು ಸಿಕ್ತಾ?
ಇಲ್ಲ ಕಣೋ, ಯಾರನ್ನ ಕೇಳಿದ್ರು ಗೊತ್ತಿಲ್ಲ ಅಂತಿದ್ದಾರೆ. ಎಲ್ಲಿಗೆ ಹೋಗಿರ್ಬೋದು?
ಪಾಪ, ಮೊದಲೇ ಅದು ಗರ್ಭಿಣಿ, ಮನೆಗೆ ಬಂದಿದ್ರೆ ಚೆನ್ನಾಗಿರ್ತಿತ್ತು.
ಆ ದೇವ್ರೆ ಏನೋ ಒಂದು ಮಾಡ್ಬೇಕು.
ಹಾಗಂತ ಹೇಳಿ ಮಕ್ಳಿಬ್ರು ಮನೆಯೊಳಗಡೆ ಹೋಗಿ ಮನೆಯಲ್ಲಿ ಇರುವ ವೆಂಕಟೇಶ್ವರ ಸ್ವಾಮಿ ಫೋಟೋ ಮುಂದ್ಗಡೆ ಕೂತ್ಕೊಂಡು ಈ ರೀತಿ ಬೇಡ್ಕೊಳ್ತಾ ಇದ್ರು.
ದೇವ್ರೇ, ನೀವೇ ನಮ್ಮ ಹಸುನ ಕಾಪಾಡ್ಬೇಕು. ತಂದೆ ತಾಯಿ ಇಲ್ಲದಿದ್ರು ಆ ಹಸು ನಮಗೆ ಸಹಾಯ ಮಾಡ್ಕೊಂಡು ನಮ್ಮ ಜೊತೆಗಿತ್ತು.
ಅದರ ಹೊಟ್ಟೆಯಲ್ಲಿ ಮರಿ ಕೂಡ ಇದೆ. ಹಸು ಎಲ್ಲಿ ಹೋಯ್ತೋ, ಅದಕ್ಕೆ ಏನೂ ಆಗದೆ ಮನೆಗೆ ಬರುವ ಹಾಗೆ ನೀನೇ ನೋಡ್ಕೋಬೇಕು.
ಹೌದು, ನಮಗೆ ನಮ್ಮ ಹಸು ಅಂದ್ರೆ ತುಂಬ ಇಷ್ಟ. ಅದರಿಂದನೇ ನಾವು ಇಷ್ಟು ದಿನ ತುಂಬ ಸಂತೋಷವಾಗಿದ್ದು.
ಹೌದು ದೇವ್ರೆ, ನಮಗೇನು ಬೇಕು ಅಂತ ನಿಮ್ಮ ಹತ್ರ ಯಾವತ್ತೂ ಕೇಳಲಿಲ್ಲ. ನಮ್ಮ ಹಸುನ ಮಾತ್ರ ನಮ್ಮ ಮನೆಗೆ ಬರುವಾಗೆ ಮಾಡಿ, ಅಷ್ಟೇ ಸಾಕು.
ಇನ್ಮುಂದೆ ನಮ್ಮ ಹಸುನ ಚೆನ್ನಾಗಿ ನೋಡ್ಕೋಬೇಕು ಅನ್ಕೊಂಡಿದ್ದು.
ಹಾಗಂತ ಮಕ್ಳಿಬ್ರು ತುಂಬಾನೇ ಬೇಜಾರಿಂದ ವೆಂಕಟೇಶ್ವರ ಸ್ವಾಮಿ ಹತ್ರ ಬೇಡ್ಕೊಳ್ತಾ ಇದ್ರು. ಅವರ ಪ್ರಾರ್ಥನೆ ವೆಂಕಟೇಶ್ವರ ಸ್ವಾಮಿಗೆ ಗೊತ್ತಾಯ್ತು.
ಅವರಿಬ್ಬರು ಅವರು ಪ್ರೀತಿಯಿಂದ ನೋಡಿಕೊಂಡ ಹಸುವಿನ ಬಗ್ಗೆ ಆಲೋಚನೆ ಮಾಡಿ ಅಳುತ್ತಿದ್ದಾರೆ. ಆ ಮಾಂಸ ವ್ಯಾಪಾರಿ ಮೂಕಜೀವಿಗೆ ಕಷ್ಟ ಕೊಟ್ಟಿದ್ದು ತಪ್ಪು. ಅವನಿಗೆ ಬುದ್ಧಿ ಬರಬೇಕು. ಈ ಮಕ್ಕಳಿಗೆ ಸಹಾಯ ಮಾಡಬೇಕು.
ಹಾಗಂತ ಅಂದ್ಕೊಂಡು ವೆಂಕಟೇಶ್ವರ ಸ್ವಾಮಿ ತಕ್ಷಣ ಭೂಲೋಕಕ್ಕೆ ಬಂದ್ರು. ಈ ಕಡೆ ಆ ಮಾಂಸದಂಗಡಿಯವನು ಹಸುನ ಕಡಿಕ್ ನೋಡ್ತಾ ಇದ್ದಾಗ ಅವನ ಪಕ್ಕದಲ್ಲಿ ಸ್ವಾಮಿ ಪ್ರತ್ಯಕ್ಷವಾದ್ರು. ಅವನಿಗೆ ಕೈಕಾಲು ಎರಡು ಕೆಲಸ ಮಾಡದೇ ಇರುವ ಹಾಗೆ ಮಾಡ್ಬಿಟ್ರು. ಆಮೇಲೆ ಹಸುನ ಅಲ್ಲಿಂದ ಕರ್ಕೊಂಡು ಮಕ್ಳ ಹತ್ರ ತಗೊಂಡ್ ಬಂದ್ರು.
ಸ್ವಾಮಿ, ನಾವು ಮಾತಾಡಿದ್ದು ನಿಮಗೆ ಕೇಳಿಸ್ತಾ? ನಮ್ಮ ಹಸುನ ತಗೊಂಬಂದು ನಮಗೆ ಕೊಟ್ಬಿಟ್ರಿ.
ಯಾಕೆ ಕೇಳುವುದಿಲ್ಲ? ನೀವು ನನ್ನ ಭಕ್ತರಲ್ವಾ? ನೀವು ಕರ್ಕೊಂಬರದಿದ್ರೆ ನಮ್ಮ ಹಸು ಏನಾಗ್ತಿತ್ತೋ ಏನೋ. ನಾನು ನಿಮಗೂ ನಿಮ್ಮ ಹಸುವಿಗೂ ಏನೂ ಮಾಡಲಿಲ್ಲ. ನಾನು ನಿಮ್ಮ ಜೊತೆಗೆ ಮಾತ್ರ ಇದ್ದೆ.
ನೀವು ನಮಗೆ ಮಾಡಿದ ಸಹಾಯನೇ ಎಲ್ಲದಕ್ಕಿಂತ ಮೇಲು. ಈ ಹಸು ನಮಗೆ ತಂದೆ ತಾಯಿ ರೀತಿ ಇತ್ತು.
ನಿಮ್ಮ ಪ್ರೀತಿ ತುಂಬ ದೊಡ್ಡದು. ಹಸುವನ್ನು ಕೂಡ ಪ್ರೀತಿಯಿಂದ ನೋಡ್ಕೊಂಡಿದ್ದೀರಾ.
ಹಾಗೆ ಸ್ವಾಮಿ ಮಕ್ಕಳನ್ನ ಆಶೀರ್ವಾದ ಮಾಡಿ ಅವರಿಗೆ ಖರ್ಚಿಗೋಸ್ಕರ ಸ್ವಲ್ಪ ಹಣನೂ ಕೊಟ್ರು.
ಈ ಹಣದಲ್ಲಿ ನೀವಿಬ್ಬರೂ ಚೆನ್ನಾಗಿ ಓದಬೇಕು. ನಿಮಗೆ ಏನು ಕಷ್ಟ ಬಂದರೂ ನಾನು ನಿಮ್ಮ ಜೊತೆಯಲ್ಲಿ ಇರುತ್ತೇನೆ. ನೀವು ಸಂತೋಷವಾಗಿರಿ.
ಹಾಗೆ ಸ್ವಾಮಿ ಅವರಿಬ್ಬರನ್ನ ಆಶೀರ್ವಾದ ಮಾಡಿ ಅಲ್ಲಿಂದ ಮಾಯವಾದ್ರು. ಅದನ್ನ ನೋಡಿ ಮಕ್ಳಿಬ್ರು ಕೂಡ ಸಂತೋಷಪಟ್ರು. ಆ ದಿನದಿಂದ ಹಸುನ ಇನ್ನೂ ಸ್ವಲ್ಪ ಜೋಪಾನವಾಗಿ ನೋಡ್ಕೊಳ್ಳೋಕೆ ಶುರು ಮಾಡಿದ್ರು. ಆಮೇಲೆ ಅವರು ಸ್ಕೂಲಿಗೆ ಹೋದ್ರು, ಚೆನ್ನಾಗಿ ಓದ್ಕೊಳ್ತಾನೂ ಇದ್ರು.